ಏ ಪಿಂಟು, ಯಾಕೇನ ಹೋಗಿ ಹೋಗ್ನಿ.
ಏ ಅಲ್ಲಿ ಹೋಗ್ಯಾರ ಈ ಮಾಧ್ಯಮದವ್ರ ಮಾಹಿತಿಗಾಗಿ
ಹೇಳ ಹೇಳ ನಾ ಹೇಳ.
ಈಗ ನಮ್ಮ ಸ್ವಲ್ಪ ಏನ ರಾಯಬಾಗ್ ತಾಲೂಕಿನ ಪಿ ಕೆ ಪಿ ಎಸ್ ಸದಸ್ಯರಿದ್ರು, ಡೆಲಿಗೇಷನ್ ಫಾರ್ಮ್ ಹೋಲ್ಡರ್, ಅವ್ರ ಡೆಲಿಗೇಷನ್ ಫಾರ್ಮ್ನ ವೋಟ್ ಆಗ ಅವ್ರ ಫಾರ್ಮ್ನ ಅಲ್ಲಿ ರಾಯಬಾಗ್ ತಾಲೂಕಿನ ಅಭ್ಯರ್ಥಿ ಅಪ್ಪ ಸಾಹೇಬ್ ಕುಡ್ಗೋಲೆ ಕುಲ್ಗೋಡೆ ಮತ್ತು ಕರೆನ್ನವರ ಎಂಬ ಅಧಿಕಾರಿ ಆ ಫಾರ್ಮ್ನ ಕಸ್ಕೊಂಡ ಇನ್ನ ತನಕ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಈ ಚುನಾವಣೆ ಏನು ಸ್ಥಳ ಸಂಬಂಧಿಸಿದಂತೆ ಠಾಣಾ ಅಧಿಕ ಠಾಣೆಯಾಗಿರುವ ಪೊಲೀಸ್ ಇಲಾಖೆ ಕ್ಯಾಂಪ್ ಪೊಲೀಸ್ ಸ್ಟೇಷನ್ಗೆ ಈ ದಾಖಲನ್ನು ಮಾಡಿದೀವಿ. ನಮ್ಮ ಡೆಲಿಗೇಷನ್ ಫಾರ್ಮ್ ದಬ್ಬಾಳಿಕೆ ಮಾಡಿ ತಗೊಂಡಿದ್ದಾರೆ, ಮತ್ತು ಕೊಡ್ತಾ ಇಲ್ಲ. ಇಪ್ಪಾ ಹೋಟೆಲ್ನಲ್ಲಿ ನಮ್ಮನ್ನು ಎರಡು ದಿನಗಳ ಕಾಲ ಇವ್ರನ್ನ ಕೂಡ ಹಾಕಿದ್ರು ಅಂತ ನಾವು ಈಗಾಗಲೇ ಕ್ಯಾಂಪ್ ಪೊಲೀಸ್ ಸ್ಟೇಷನ್ಗೆ ದೂರು ಕೂಡ ದಾಖಲು ಮಾಡಿದ್ದೀವಿ. ಈ ಚುನಾವಣಾ ಅಧಿಕಾರಿಗಳಿಗೆ ತಮ್ಮ ಮುಖಾಂತರ ಮಾಹಿತಿಗೋಸ್ಕರ, ಯಾಕಂದ್ರೆ ಚುನಾವಣಾ ಸಮಯ ಮುಗಿತಾ ಬಂದಿದೆ, ಆದ ಕಾರಣ ಮಾಧ್ಯಮದವರಿಗೆ ಎಲ್ಲರಿಗೂ ವಿನಂತಿ ಮಾಡ್ಕೋತೀವಿ, ತಾವು ಹೆಚ್ಚಾಗಿ ಈ ಪ್ರಚಾರನ ಕೊಡಬೇಕು. ಈ ರಾಯಬಾಗ್ ತಾಲೂಕಿನ ಈ ಚುನಾವಣೆಗೆ ಏನು ಕಾನೂನು ಹೋರಾಟಕ್ಕೆ ತಮ್ಮ ಮುಖಾಂತರ ನಾವು ಮುಂದೆರಡೆ ಕಾನೂನು ಹೋರಾಟ ಮಾಡ್ತೀವಿ ಅಂತಂದ್ರು ತಮ್ಮ ಮಾಧ್ಯಮದ ಎಲ್ಲ ಒಂದು ಮಾಧ್ಯಮ ಪ್ರಸಾರ ಆಗ್ಲಿ ಅಂತ ತಮ್ಮ ಮಾಹಿತಿಗಾಗಿ ನಾವು ಕೊಡ್ತಾ ಇದ್ದೀವಿ. ಅನ್ಯಾಯ, ಅನ್ಯಾಯ. ಡೆಲಿಗೇಷನ್ ಫಾರ್ಮ್ ತಗೊಂಡಿದ್ದಾರೆ ಅಪ್ಪ ಸಾಹೇಬ್ ಕುಡುಗುಡೆ, ರಾಯಬಾಗ್ ತಾಲೂಕಿನ ಅಭ್ಯರ್ಥಿ. ಹಾ, ಒಂದ್ ನಿಮಿಷ, ಏನ್ ಕೇರ್ ನೀವು ಫಾರ್ಮ್ ನಮ್ಮ ವೋಟರ್ಸ್ ಫಾರ್ಮ್ ತಗೊಂಡಿದ್ದಾರೆ. ನಲ್ವತ್ತು ಜನರು ಸುಮಾರು ಈಗ ಒಂದ್ ಹತ್ತು ಜನ ಇಲ್ಲಿ ವೋಟರ್ಸ್ ಅದಾರ, ತಮ್ಮ ಎದುರಿಗೆ ಅದಾರ ವೋಟರ್ಸ್ ನೋಡ್ಬೋದು ಇಲ್ಲೆಲ್ಲ. ಏ ವೋಟರ್ಸ್ ಎಲ್ಲ ವೋಟರ್ಸ್ ಕೈ ಮಾಡ್ರಿ. ನಾವು ಈಗ ವೋಟರ್ ಚುನಾವಣೆ ಮಾಡ್ಲಿಕ್ಕೆ ಕೂಡ ಪರವಾನಗಿ ವ್ಯವಸ್ಥಿತ. ಒಂದ್ ನಿಮಿಷ, ಒಂದ್ ನಿಮಿಷ. ಈ ಚುನಾವಣೆ ವ್ಯವಸ್ಥಿತಿ ಹೆಂಗಾಗಿದೆ ಅಂತಂದ್ರೆ ಮತದಾರರಿಗೆ ಇವತ್ತಿನ ದಿನ ಚುನಾವಣೆ ಮಾಡ್ಲಿಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಮಾಧ್ಯಮದ ಬಂಧುಗಳೇ, ತಾವು ನೋಡ್ಬೋದು ಚುನಾವಣಾ ಏನ್ ಚುನಾವಣೆ ಅಭ್ಯರ್ಥಿಗಳಿದಾರ, ಈ D C C ಬ್ಯಾಂಕಿನ ಚುನಾವಣೆ ಮತದಾರ ಇದಾರ, ಅವ್ರು ಕೂಡ ಅವ್ರಿಗೆ ಇವತ್ತು ಅನುಮತಿ ಸಿಗ್ತಾ ಇಲ್ಲ. ಇವತ್ತು ಹೇಗಾಗಿದೆ ಅಂತ ಹೇಳಿದ್ರೆ ಚುನಾವಣೆ ಅನ್ನೋದು ಅಧಿಕಾರದ ಕಪಿಮುಷ್ಟಿಯಲ್ಲಿ ಸಿಕ್ಕಿದೆ. ಮಾಧ್ಯಮದ ಬಂಧುಗಳೇ, ಚುನಾವಣೆ ಅನ್ನೋದು ಅಧಿಕಾರದ ಪರ ಸರಳವಾಗಿ ಇದರಲ್ಲಿ ಕಾಣ್ಬಯಸ್ತದೆ. ಚುನಾವಣೆ ಅನ್ನೋದು ಅಧಿಕಾರದ ಕಪಿಮುಷ್ಟಿಯಲ್ಲಿ ಸಿಕ್ಕು ಸಂವಿಧಾನದ ವಿರುದ್ಧ ಈ ಒಂದು ಏನು ಚುನಾವಣೆ ಷಡ್ಯಂತ್ರ ನಡೀತಾ ಇದೆ. ಈ ಷಡ್ಯಂತ್ರವನ್ನ ನಾವು ಮುಂದಿನ ದಿನ ಕಾನೂನು ಹೋರಾಟಕ್ಕೆ ಮುಂದಾಗ್ತೀವಿ. ಹಾಗೆ ಕೂಡ ಇವತ್ತಿನ ದಿನ ಚುನಾವಣೆಯನ್ನು ಕೂಡ ಬಹಿಷ್ಕಾರ ಆಗ್ತೀವಿ. ಅಯ್ಯಯ್ಯೋ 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 ಅಯ್ಯಯ್ಯೋ.
ನಾ ಮಾಧ್ಯಮದಾಗ ಒಂದು ವಿನಂತಿ ಮಾಡ್ತಾನ, ಅದ್ರಾಗ ರಾಯಬಾಗ್ ತಾಲೂಕದಾಗ ನಮ್ಮ ಲಿಂಗಾಯತರು ಓಟ್ ಎಟ್ಟದಲ್ಲ ಎಲ್ಲ ಕಸ್ಕೊಂಡಾರ್ರಿ. ರೀ ಎಲೆಕ್ಷನ್ ಆಗ್ಬೇಕು.
ಚುನಾವಣೆ ಮರು ಚುನಾವಣೆ ಆಗ್ಬೇಕು.
ಅದ್ರಾಗ ಲಿಂಗಾಯತರು ಓಟ್ ಎಲ್ಲ ಕಸ್ಕೊಂಡು ಕೂಡಿ ಹಾಕ್ಯಾರತ್ತ.
ಈಗ ಯಾವ್ಯಾವ ಊರ್ದು ಅದಾವು?
ರಾಯ ಮುಗುಳ್ಕೋಡು, ಹಿಡಕಲ್ಲ, ಯಲ್ಸನಟ್ಟಿ, ಸರಸಂಬಿ, ಮಂಟೂರು, ಕಡೋಣು.
ಈ ಚುನಾವಣಾ ಏನ್ ಮತದಾರ ಇದಾರೆ, ನಿಮ್ ಮುಂದೆ ಅದಾರ, ಇವರೇ ಕೂಡ ಮತದಾರ. ಇವ್ರ ಡೆಲಿಗೇಷನ್ ಫಾರ್ಮ್ನ ಎರಡ್ ದಿನಗಳ ಕಾಲ ಕೂಡಾಕಿ, ಎರಡ್ ದಿನಗಳ ಕಾಲ ಕೂಡಾಕಿ ಡೆಲಿಗೇಷನ್ ಫಾರ್ಮ್ ಇನ್ನೂವರೆಗೆ ಕೊಡದೆ ಸತಾಯಿಸಿ ಇವರು ಮತದಾನದ ಹಕ್ಕನ್ನ ಇವತ್ತು ಕಸಿದುಕೊಳ್ತಾ ಇದಾರ. ಇದಕ್ಕ ಮಾಧ್ಯಮದ ಬಂಧುಗಳೇ, ಹೆಚ್ಚಾಗಿ ಇದನ್ನ ಪ್ರಸಾರ ಮಾಡ್ರಿ. ಸಂವಿಧಾನ ಕಪ್ಕುಲಿ ಅಂತ ಹೇಳ್ಬೋದು ಒಂದ್ ರೀತಿಯಲ್ಲಿ ಇದು. ಅಧಿಕಾರ ದುರುಪಯೋಗ, ಅಧಿಕಾರಿ ಶಾಹಿಗಳ ಚುನಾವಣೆ ಅಂತ ಹೇಳ್ಬೋದು. ಇದನ್ನ ಏನಾದ್ರೂ ಕರೆದಿರ ಈ ಚುನಾವಣೆನ ಅಧಿಕಾರಿಗಳ ಶಾಹಿಯ ಚುನಾವಣೆ ಅಂತ ಹೇಳ್ಬೋದು.
ಸೋಲಿನ ಭೀತಿಯಿಂದ.
ಸೋಲಿನ ಭೀತಿಯಿಂದ ಈ ತರ ಮಾಡ್ತಿದಾರ ಅವರು. ಏನು ಬಸವನಗೌಡ ಅಸಂಗಿ ಇದಾರ, ಅವರು ಎಲ್ಲಾದ್ರೂ ಈ ಚುನಾವಣೆಯನ್ನು ಗೆಲ್ತಾರೆ ಅಂತ ಸೋಲಿನ ಭೀತಿಯಿಂದ ಅಧಿಕಾರಿ ಶಾಹಿಗಳು ಇದನ್ನು ಚುನಾವಣೆ ಕಪಿ ಮುಷ್ಟಿಯಲ್ಲಿ ಹಿಚಕ್ತಾ ಇದಾರ. ಈ ಚುನಾವಣೆ ಇನ್ನೂ ನ್ಯಾಯಯುತವಾಗಿ ನಡೆಸಬೇಕು, ಮರು ಚುನಾವಣೆ ಆಗ್ಬೇಕು ಅನ್ನೋದು ನಮ್ಮ ಆಗ್ರಹ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?